Rowdy sheeter Shivaprakash alias Biklu Shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಳೆದ 2 ಗಂಟೆಗಳಿಂದಲೂ ಕೂಡ ಶಾಸಕ byrathi basavaraj ಅವರ ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಇದೇ ವಿಚಾರದಲ್ಲಿ ಭಾರತೀನಗರ ಪೊಲೀಸ್ ಠಾಣೆಯಲ್ಲಿ byrathi basavaraj ಅವರ ವಿಚಾರಣೆ ಆಗ್ತಾ ಇದೆ. ತನಿಖಾಧಿಕಾರಿ ಎಸಿಪಿ ಪ್ರಕಾಶ್ ರಾಥೋಡ್ ಅವರಿಂದ byrathi basavaraj ಅವರ ವಿಚಾರಣೆ ನಡೀತಾ ಇದೆ. ಬಿಕ್ಲು ಶಿವನ ಕೊಲೆ ಕೇಸ್ ಸಂಬಂಧಪಟ್ಟಂತೆ 5ನೇ ಆರೋಪಿ byrathi basavaraj ಕೊಲೆ ಪ್ರಕರಣದಲ್ಲಿ ಎರಡನೇ ಬಾರಿಗೆ byrathi basavaraj ಹಾಜರಾಗಿದ್ದಾರೆ. ತನಿಖೆಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಇದು ನಿಜಕ್ಕೂ ಕೂಡ ಬೆಂಗಳೂರನ್ನು ಬೆಚ್ಚಿ ಬೀಳಿಸಿದಂಥ ಪ್ರಕರಣ. ಒಬ್ಬ ಮಾಜಿ ರೌಡಿ ಶೀಟರ್ ಹಾಲಿ ರೌಡಿ ಶೀಟರ್ನನ್ನು ಕೊಲೆ ಮಾಡಿದ್ದ, ಅದು ಭೂವ್ಯಾಜ್ಯದ ಕಾರಣಕ್ಕಾಗಿ. ಆದರೆ ಈ ಕೊಲೆ ಪ್ರಕರಣದಲ್ಲಿ ಬೇರೆ ಬೇರೆ ಆರೋಪಿಗಳಿದ್ದಾರೆ. ಮಾಜಿ ಸಚಿವ ಬಸವರಾಜ್ ಬೈರತಿ ಹೆಸರು ಸೇರಿದ ನಂತರದಲ್ಲಿ ಈ ಪ್ರಕರಣ ಮತ್ತಷ್ಟು ತೀವ್ರ ಮಟ್ಟಕ್ಕೆ ಹೋಯಿತು. ಇದೀಗ ನೋಟಿಸ್ ಕೊಟ್ಟು ಅವರನ್ನು ಎರಡನೇ ಬಾರಿಗೆ ವಿಚಾರಣೆಗೆ ಹಾಜರುಪಡಿಸಲಾಗಿದೆ. ಅದರ ಮೂಲಕ ಬೈರತಿ ಬಸವರಾಜ್ಗೂ ಈ ಕೊಲೆಗೂ ಇರುವಂಥ ನಂಟೇನು? ಶಿವಪ್ರಕಾಶ್ ಅಥವಾ ಬಿಕ್ಲು ಶಿವ ವಿರುದ್ಧ ವೈಯಕ್ತಿಕ ದ್ವೇಷ ಇತ್ತ? ಜಗ್ಗ ಅಲಿಯಾಸ್ ಜಗದೀಶನ ಜೊತೆ ಒಡನಾಟ ಎಂಥದ್ದು? ಒಡನಾಟ ಏನೇ ಇದ್ದರೂ ಕೂಡ ಕೊಲೆ ವಿಚಾರದಲ್ಲಿ ಏನಾದರೂ ಪಾತ್ರ ಇದೆಯಾ? ಹೀಗೆ ಅನೇಕ ರೀತಿಯ ವಿಚಾರಗಳಿದ್ದಾವೆ. ಆ ಬಗ್ಗೆ ತನಿಖಾಧಿಕಾರಿಗಳು ತನಿಖೆಯನ್ನು ಮುಂದುವರಿಸ್ತಾ ಇದ್ದಾರೆ.